ಜೈ ಜೈ ಶ್ರೀರಾಮ್! ನರೇಂದ್ರ ಮೋದಿಗೆ, ನರೇಂದ್ರ ಮೋದಿಗೆ, ಸುಧಾಕರ್ ಅವ್ರಿಗೆ, MP Sudhakar ಅವ್ರಿಗೆ.
ಎಲ್ಲ ಚಿಕ್ಕಬಳ್ಳಾಪುರದ ಜನತೆ ಇಡೀ ಲೋಕಸಭಾ ಕ್ಷೇತ್ರದಲ್ಲಿ 1,62,000 ಲೀಡ್ ಕೊಟ್ಟು ನಮ್ಮ ಮತ ಬಾಂಧವರೆಲ್ಲ ಸುಧಾಕರ್ ಅವ್ರನ್ನ ಗೆಲ್ಸೋರೆ. ಆದ್ರಿಂದ ನಾವು ಟಿಕೆಟ್ ಕೊಟ್ಟಾಗ 101 ತೆಂಗಿನಕಾಯಿ ಹೊಡೆದಿದ್ವಿ ಟಿಕೆಟ್ ಕೊಟ್ಟಿದ್ವಿ ಸರ್. ಅದೇ ಪ್ರಕಾರ ಅವತ್ತು ಹೇಳಿದ್ವಿ, ಹರಕೆ ಮಾಡ್ಕೊಂಡಿದ್ವಿ, ಡಾಕ್ಟರ್ ಗೆದ್ದು ಬಂದರೆ 1001 ತೆಂಗಿನಕಾಯಿ ಹೊಡಿತೀವಿ ಅಂತ. ಅದ್ರ ಪ್ರಕಾರ 1001 ತೆಂಗಿನಕಾಯಿ ಹೊಡೆದಿದ್ದೀವಿ. ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಶಾಸಕರಿಗೆ 86,000 ಬಿದ್ದಿತ್ತು, ಶಾಸಕರಿಗೆ 76,000 ಓಟ್ ಬಿದ್ದಿತ್ತು. ಇವತ್ತು ಚಿಕ್ಕಬಳ್ಳಾಪುರದ ಜನತೆ ಈ 10 ತಿಂಗಳಲ್ಲಿ ಏನು ಮಾಡೋರೆ ಅಂದ್ಬಿಟ್ಟಿದ್ದೆ ನೋಡಿ, ಇವಾಗ ಶಾಸಕರಿಗೆ 76,000 ಓಟ್ ಬಿದ್ದೈತೆ, ನಮ್ಮ ಸುಧಾಕರ್ ಅವರಿಗೆ 98,000 ಮತಗಳು ಬಂದಿದೆ. 22,000 ಓಟ್ ಲೀಡಲ್ಲಿ ಸುಧಾಕರ್ ಅವರು ಈ ತಾಲೂಕಲ್ಲಿ ತಗೊಂಡವ್ರೆ. ಅದಕ್ಕೋಸ್ಕರ ಇವತ್ತೆಲ್ಲ ನಮ್ಮ ಗ್ರಾಮ ದೇವತೆಗೆ ಪೂಜೆ ಕೊಟ್ಟು ನಮ್ಮ 1001 ತೆಂಗಿನಕಾಯಿ ಹೊಡೆದು ಇವತ್ತು ಹರಕೆನ ತೀರ್ಸಿದ್ದೀವಿ.